ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಅಕ್ಟೋಬರ್ ಎರಡು, ಮೂರು, ನಾಲ್ಕು, ಐದು, ಆರು, ಏಳು ದಿನಗಳವರೆಗೂ ಕೂಡ ಮೀನ ರಾಶಿಯವರಿಗೆ ಅದ್ಭುತವಾದ ಫಲಿತಾಂಶ. ಇವರ ಮನೆಯಲ್ಲಿ ರಹಸ್ಯವಾಗಿ ಏನು ನಡೆಯುತ್ತಿದೆ, ಇವರ ಜೀವನದಲ್ಲಿ ಯಾವೆಲ್ಲ ರೀತಿಯ ರಹಸ್ಯಮಯವಾದ ಅದೃಷ್ಟವನ್ನು ತಂದುಕೊಡುತ್ತೆ, ಯಾವ ರೀತಿಯ ಘಟನೆಗಳು ಇವರ ಜೀವನದಲ್ಲಿ ನೂರಕ್ಕೆ ನೂರರಷ್ಟು ಅದ್ಭುತವಾದ ಫಲಿತಾಂಶವನ್ನು ತಂದುಕೊಡುತ್ತೆ ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಮೀನ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಹೌದು, ಈ ಒಂದು ಸಂದರ್ಭ ನವರಾತ್ರಿಯ ಒಂಬತ್ತು ದಿನಗಳು ಕೂಡ ವಿಶೇಷವಾಗಿ ದೇವಿಯನ್ನು ಆರಾಧನೆ ಮಾಡುವಂತಹ ಸಮಯವಾಗಿತ್ತು. ಅಕ್ಟೋಬರ್ ಒಂದು ಎರಡು ವಿಜಯದಶಮಿಯನ್ನು ಆಚರಿಸಲಾಗುತ್ತೆ. ಇದು ವಿಜಯದ ಸಂಕೇತ ಹಾಗೂ ವಿಜಯದಶಮಿ ಹಬ್ಬದಿಂದ ಈ ರಾಶಿ ಚಕ್ರದವರಿಗೆ ವಿಶೇಷವಾದ ಗ್ರಹಗಳ ಸಂಯೋಜನೆಯಿಂದ ಬಹಳಷ್ಟು ಒಳ್ಳೆಯ ಕಾರ್ಯಗಳು ನಡೀತಾ ಹೋಗುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇವರ ಜೀವನದಲ್ಲಿ ಇವರ ಮನೆಯಲ್ಲಿ ಅದ್ಭುತವಾದ ರಹಸ್ಯ ಘಟನೆಗಳು ನಡೀತಾ ಹೋಗುತ್ತೆ. ಇದನ್ನು ಇವರು ಅರ್ಥ ಮಾಡಿಕೊಳ್ಳದಲ್ಲಿ ವಿಫಲರಾದರೆ ತೊಂದರೆಗಳನ್ನು ಎದುರಿಸಬೇಕಾಗಿ ಬರುತ್ತೆ. ಇವರಿಗೆ ಅದೃಷ್ಟ ಬಾಗಿಲು ತೆರೆದುಕೊಳ್ಳೋದನ್ನು ಗಮನಿಸಿ ಇವರು ಆ ಅದೃಷ್ಟದ ಬಾಗಿಲಿಂದ ವಿಶೇಷವಾದ ಅವಕಾಶಗಳನ್ನು ಬಾಚಿಕೊಳ್ಳಬೇಕಾಗುತ್ತೆ. ಇಲ್ಲದೇ ಹೋದಲ್ಲಿ ಈ ರಾಶಿಯವರು ಬಹಳಷ್ಟು ಕಷ್ಟವನ್ನು ಅನುಭವಿಸುವ ಪರಿಸ್ಥಿತಿ ಎದುರಾಗ್ತಾ ಹೋಗುತ್ತೆ. ಅಂದರೆ ನವರಾತ್ರಿ ಸಂದರ್ಭವಾಗಿದ್ದರಿಂದ ಈ ಒಂದು ಸಂದರ್ಭದಲ್ಲಿ ನವದುರ್ಗಾ ಮಾತೆಯರ ಒಂದು ವಿಶೇಷವಾದ ಶಕ್ತಿ ಭೂಮಿಯ ತುಂಬ ಆವರಿಸಿರುತ್ತೆ. ಈ ಸಮಯ ದೈವಿಕ ಶಕ್ತಿಯ ಆರಾಧನೆಗೆ ಹಾದಿಯನ್ನ ಮಾಡಿಕೊಡುವುದು ಬಹಳ ವಿಶೇಷವಾಗಿರುತ್ತೆ. ವಿಜಯದಶಮಿಯಿಂದ ಪ್ರತಿಯೊಂದು ದಿನವೂ ವಿಭಿನ್ನ ಶಕ್ತಿಯನ್ನ ಪ್ರತಿಬಿಂಬಿಸುತ್ತದೆ. ಮೀನರಾಶಿಯವರು ಈ ಒಂದು ವಿಶೇಷವಾದ ಶಕ್ತಿ ಮತ್ತು ಭಕ್ತಿಯ ಅನುಭವಿಸುತ್ತಾರೆ ಮತ್ತು ಎಲ್ಲ ರೀತಿಯ ಒಂದು ತೊಂದರೆಗಳಿಂದ ಮನಸ್ಸು ಶಾಂತಿಯಾಗ್ತಾ ಹೋಗುತ್ತೆ. ಧ್ಯಾನ ಮತ್ತು ಪೂಜೆಯ ಮೂಲಕ ಒಳನೋಟ ಅನ್ನೋದು ಹೆಚ್ಚಾಗುತ್ತೆ. ಈ ಒಂದು ಅಕ್ಟೋಬರ್ ಎರಡು, ಮೂರು, ನಾಲ್ಕು, ಐದು, ಆರು, ಏಳನೇ ತಾರೀಕಿನವರೆಗೂ ಕೂಡ ಶುದ್ಧತೆ ಮತ್ತು ಅನುಭವಿಸುವಂತಹ ತೊಂದರೆಗಳಿಂದ ಪ್ರಭಾವವನ್ನು ಬೀರುವುದನ್ನು ಕಡಿಮೆ ಮಾಡಿಕೊಳ್ಬಹುದು. ಎಲ್ಲ ರೀತಿಯ ಭಕ್ತಿ, ಶಕ್ತಿ, ಶುದ್ಧತೆಯ ಪ್ರಭಾವದಿಂದ ಮನಸ್ಸು ಸ್ವಚ್ಛವಾಗ್ತಾ ಹೋಗುತ್ತೆ. ಮೀನರಾಶಿಯವರು ಈ ಒಂದು ಸಮಯದಲ್ಲಿ ತಮ್ಮ ಜೀವನದಲ್ಲಿ ಹೊಸ ದಾರಿ ಮತ್ತು ಹೊಸ ಉದ್ದೇಶವನ್ನು ಕಂಡುಹಿಡಿಯುವ ಸಾಧ್ಯತೆ ಹೆಚ್ಚಾಗಿದೆ. ಇವರ ಮನಸ್ಸಿನ ಒಳನೋಟವು ಅಭಿವೃದ್ಧಿಯಾಗುವುದರಿಂದ ಜೀವನದಲ್ಲಿ ತೀರ್ಮಾನಗಳನ್ನು ತೆಗೆದುಕೊಳ್ಳುವ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತೆ. ಮೀನರಾಶಿಯವರಿಗೆ ಆರ್ಥಿಕ ಪರಿಸ್ಥಿತಿಯಲ್ಲಿ ಕೆಲವು ಸ್ಥಿರತೆ ಕಂಡುಬರುತ್ತೆ. ಹಳೆಯ ಸಾಲಗಳು ಅಥವಾ ನಷ್ಟಗಳಿಂದ ಮುಕ್ತರಾಗಲು ಇದು ಉತ್ತಮವಾದ ಸಮಯವಾಗಿರುತ್ತೆ. ಹಣಕಾಸಿನ ನಿರ್ವಹಣೆ ಶ್ರದ್ಧೆಯಿಂದ ಮಾಡಿದರೆ ಮುಂದಿನ ದಿನಗಳಲ್ಲಿ ಉತ್ತಮವಾದ ಫಲಿತಾಂಶಗಳು ಲಭಿಸುತ್ತಾ ಹೋಗುತ್ತೆ. ಉದ್ಯೋಗಸ್ಥರಿಗೆ ಹೊಸ ಅವಕಾಶಗಳು ಬರುವ ಸಾಧ್ಯತೆ ಹೆಚ್ಚಾಗಿದೆ. ಶ್ರದ್ಧೆ ಮತ್ತು ಪರಿಶ್ರಮದೊಂದಿಗೆ ಕೆಲಸವನ್ನ ಮಾಡಿದರೆ ಪ್ರಗತಿಯನ್ನ ಕಾಣಬಹುದಾಗಿದೆ. ನಿಮ್ಮ ಜೀವನ ಈ ಒಂದು ಸಂದರ್ಭದಲ್ಲಿ ರಹಸ್ಯದಿಂದ ಕೂಡಿರುತ್ತೆ. ವಿಶೇಷವಾಗಿ ಕುಟುಂಬದಲ್ಲಿ ಶಾಂತಿ ಮತ್ತು ಸಮಾಧಾನ ವಾಸವಾಗುತ್ತೆ. ಕುಟುಂಬದಲ್ಲಿನ ಯಾವುದೇ ರೀತಿಯ ತೊಂದರೆಗಳು ದೂರವಾಗುತ್ತೆ. ಅಸಮಾಧಾನ ಕಡಿಮೆ ಆಗ್ತಾ ಹೋಗುತ್ತೆ. ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದೊಂದಿಗೆ ಉತ್ತಮವಾದ ಸಂವಹನ, ಸಹಾನುಭೂತಿ ಮತ್ತು ಸಂಸ್ಕಾರ ವಿಶೇಷವಾಗಿ ಸಹಕಾರವನ್ನು ತೋರಿಸುವಂತೆ ಮಾಡ್ತಾ ಹೋಗುತ್ತೆ. ಈ ರಾಶಿಯವರಿಗೆ ಅದ್ಭುತವಾದ ಫಲಿತಾಂಶ. ಯಾವುದೇ ಕೆಲಸ ಮಾಡಿದ್ರೂ ಕೂಡ ಅದರಲ್ಲಿ ವಿಪರೀತ ಲಾಭವನ್ನು ಕಂಡುಕೊಳ್ಳುವಂತಹ ಸಮಯ.
ಸಮಾಜದಲ್ಲಿ ಗೌರವ, ಸ್ಥಾನಮಾನ ಹೆಚ್ಚಾಗ್ತಾ ಹೋಗುತ್ತೆ. ವಿಶೇಷವಾದ ಫಲ ನಿಮ್ಮ ಜೀವನದಲ್ಲಿ ಕಂಡುಕೊಳ್ಳಬಹುದಾಗಿದೆ. ಇನ್ನು ಆರೋಗ್ಯಕ್ಕೆ ಹೆಚ್ಚಿನ ಗಮನವನ್ನು ನೀಡಬೇಕು. ಸರಿಯಾದ ಆಹಾರ, ಯೋಗ, ಪ್ರಾಣಾಯಾಮ ಮತ್ತು ಧ್ಯಾನದಿಂದ ಶಕ್ತಿ ಮತ್ತು ಆತ್ಮವಿಶ್ವಾಸ ಬೆಳೆಯುತ್ತಾ ಹೋಗುತ್ತೆ. ಮಾನಸಿಕವಾಗಿ ಶಾಂತಿಯನ್ನು ಕಂಡುಕೊಳ್ತೀರಾ. ನಕಾರಾತ್ಮಕತೆಯನ್ನು ದೂರ ಮಾಡಿ ಧನಾತ್ಮಕ ಚಿಂತನೆಗಳನ್ನು ಬೆಳೆಸಿದರೆ ಮುಂದಿನ ದಿನಗಳು ಸುಗಮವಾಗುತ್ತೆ. ಈ ಒಂದು ಅಕ್ಟೋಬರ್ ಎರಡು, ಮೂರು, ನಾಲ್ಕು, ಐದು, ಆರು, ಏಳು ತಾರೀಕಿನವರೆಗೂ ಕೂಡ ನೈತಿಕವಾಗಿ ನೀವು ಎಲ್ಲ ರೀತಿಯ ಒಂದು ಸಮಸ್ಯೆಗಳನ್ನು ದೂರ ಮಾಡಿಕೊಂಡು ನೈತಿಕತೆಯನ್ನು ಬೆಳೆಸುವಂತಹ ಅವಕಾಶವನ್ನು ಪಡ್ಕೊಳ್ತೀರಾ. ಸತ್ಯ, ಧರ್ಮ ಮತ್ತು ಸಹಾನುಭೂತಿ ಅವರ ಜೀವನದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಧಾರ್ಮಿಕ ಕೃತ್ಯಗಳು, ಪೂಜೆ, ಉಪವಾಸ ಮತ್ತು ಧ್ಯಾನದ ಮೂಲಕ ಆತ್ಮಶುದ್ಧಿಯನ್ನು ಸಾಧಿಸಬಹುದಾಗಿದೆ. ಈ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ಲಕ್ಷ್ಮೀ ದೇವಿಯ ಆಗಮನವು ನಿಮ್ಮ ಮನೆಯ ಮೇಲೆ ಕೃಪಾದೃಷ್ಟಿ ಬಿದ್ದಿರೋದ್ರಿಂದ ನೀವು ಪ್ರತಿನಿತ್ಯವೂ ಕೂಡ ವಿಭಿನ್ನ ರೀತಿಯಲ್ಲಿ ನಿಮ್ಮ ಧ್ಯಾನ ಮತ್ತು ಭಕ್ತಿಯಿಂದ ದೇವಿಯನ್ನು ಹೋಲಿಸಿಕೊಳ್ಳಬಹುದಾಗಿದೆ. ಮೊದಲ ದಿನದಿಂದಲೇ ಮನಸ್ಸು ಶಾಂತವಾಗ್ತಾ ಹೋಗುತ್ತೆ. ಸರಳ ಪಥದಲ್ಲಿ ಪೂಜೆಯನ್ನು ನಡೆಸಿದ್ದೆ ಆದಲ್ಲಿ ಮನಸ್ಸಿನಲ್ಲಿ ಶುಭ ಬೋಧನೆ ಉಂಟಾಗುತ್ತೆ. ಇನ್ನು ಮೀನ ರಾಶಿಯವರು ಈ ಒಂದು ದಿನಗಳಲ್ಲಿ ಶುಭ ಕಾರ್ಯಗಳಲ್ಲಿ ಹೆಚ್ಚು ಪಾಲ್ಗೊಳ್ಳೋದ್ರಿಂದ ವೃದ್ಧರಿಗೆ ಗೌರವ, ಮಕ್ಕಳಿಗೆ ಅನುಗ್ರಹ ಮತ್ತು ಗೆಳೆಯರಿಗೆ ಸಹಕಾರ ಮಾಡೋದ್ರಿಂದ ಜೀವನದಲ್ಲಿ ಶಾಂತಿ, ಸಮೃದ್ಧಿ ಮತ್ತು ಸಂತೋಷವನ್ನು ಪಡೆದುಕೊಳ್ಳಬಹುದಾಗಿದೆ. ಯಾವುದೇ ರೀತಿಯ ಕಷ್ಟಗಳು ಬಂತು ಅಂತ ಕುಗ್ಗದೇನೆ ಎಲ್ಲವನ್ನ ಎದುರಿಸುವಂತಹ ಸಾಮರ್ಥ್ಯವನ್ನು ಈ ಸಂದರ್ಭದಲ್ಲಿ ಪಡ್ಕೊಳ್ತಾ ಹೋಗ್ತೀರಾ. ನಿಮ್ಮ ಜೀವನದಲ್ಲಿ ಸಾಕಷ್ಟು ರೀತಿಯ ತೊಂದರೆಗಳನ್ನು, ಅವಮಾನಗಳನ್ನು ಎದುರಿಸಿದ್ದೀರಾ. ಈಗ ಎಲ್ಲವನ್ನ ನೀವು ದೂರ ಮಾಡಿಕೊಂಡು ನೆಮ್ಮದಿಯನ್ನು ಕಂಡುಕೊಳ್ಳುವಂತಹ ಸಮಯ ಅಂತ ಹೇಳಬಹುದು. ನಿಮ್ಮ ಜೀವನದಲ್ಲಿ ಹೊಸ ಶಕ್ತಿ, ಅಷ್ಟೇ ಅಲ್ಲದೆ ಸಾಮರ್ಥ್ಯ, ಆತ್ಮವಿಶ್ವಾಸ, ಉತ್ಸಾಹ ಎಲ್ಲ ಕೂಡ ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ನಿಮ್ಮ ಮನಸ್ಸು ನೀವು ಹೇಳಿದ ರೀತಿ ಕೆಲಸವನ್ನು ಮಾಡೋಕ್ಕೆ ಶುರು ಮಾಡುತ್ತೆ. ನಿಮ್ಮ ಮನಸ್ಸಿನ ಮೇಲೆ ಪೂರ್ಣ ಪ್ರಮಾಣದ ನಿಯಂತ್ರಣವನ್ನು ಈ ಸಂದರ್ಭದಲ್ಲಿ ಹೊಂದಬಹುದಾಗಿದೆ. ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸಿಕೊಳ್ಳೋದ್ರಿಂದ ಯಾವುದೇ ಹೊಸ ಕೆಲಸವನ್ನು ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಕೂಡ ಈ ಒಂದು ಸಂದರ್ಭ ಸೂಕ್ತವಾಗಿರುತ್ತೆ. ನಿಮ್ಮ ಎಲ್ಲ ಕೆಲಸದಲ್ಲೂ ಕೂಡ ವಿಶೇಷವಾಗಿ ಹಣಕಾಸಿನ ಲಾಭವಾಗ್ತಾ ಹೋಗುತ್ತೆ. ಸಮಾಜದಲ್ಲಿ ಗೌರವವಾದ ಸ್ಥಾನಮಾನ ಸಿಗ್ತಾ ಹೋಗುತ್ತೆ. ಸಹಜವಾಗಿ ಈ ಸಮಯದಲ್ಲಿ ಕಲಾತ್ಮಕ ಚಟುವಟಿಕೆಗಳಲ್ಲಿ ಶ್ರದ್ಧೆಯಿಂದ ಮಾಡಿದರೆ ಜೀವನದಲ್ಲಿ ಹೊಸ ಆಸಕ್ತಿ ಮತ್ತು ಸೃಜನಶೀಲತೆಯನ್ನು ತರಬಹುದಾಗಿದೆ. ಮೀನರಾಶಿಯವರು ತಮ್ಮ ಸಂಬಂಧಗಳಲ್ಲಿ ಈ ಸಂದರ್ಭದಲ್ಲಿ ಸುಧಾರಣೆಯನ್ನು ಕಂಡುಕೊಳ್ತೀರಾ. ಜೀವನವನ್ನು ಸಾಧಿಸೋಕೆ ವಿಶೇಷವಾಗಿ ಹಣಕಾಸಿನ ಪರಿಸ್ಥಿತಿಯನ್ನು ಬಲಪಡಿಸ್ಕೊಳ್ಬಹುದು. ಇನ್ನು ಮೀನರಾಶಿಯವರ ಮನೆಯಲ್ಲಿ ಅದ್ಭುತವಾಗಿ ನಡೆಯುವ ಘಟನೆ ಅಂದರೆ ಯಾರಿಗೆಲ್ಲ ಮದುವೆ ಆಗಿಲ್ವೋ ಅಂಥವರಿಗೆ ಉತ್ತಮವಾದ ಕಂಕಣ ಭಾಗ್ಯ ಕೂಡಿ ಬರುತ್ತೆ. ಇನ್ನು ಮದುವೆಯಾಗಿ ಮಕ್ಕಳಿಲ್ಲದೆ ಯೋಚನೆ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಸಿಹಿ ಸುದ್ದಿ ಕಾದಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ವಿಶೇಷವಾಗಿ ನೀವು ಸಂತಾನದ ಭಾಗ್ಯವನ್ನು ಪಡ್ಕೊಳ್ತೀರಾ, ನೆಮ್ಮದಿಯ ಜೀವನವನ್ನು ಕಂಡುಕೊಳ್ತೀರಾ. ವಿದ್ಯಾರ್ಥಿಗಳಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಜೀವನದಲ್ಲಿ ವಿಶೇಷವಾದ ಗೆಲುವನ್ನು ಸಾಧಿಸೋಕೆ ನಿಮಗೆ ಭಾವನಾತ್ಮಕವಾಗಿ ಕೂಡ ವೃತ್ತಿಯಲ್ಲಿ ಕೂಡ ಧೈರ್ಯ ಹೆಚ್ಚಾಗ್ತಾ ಹೋಗುತ್ತೆ.
ಹಳೆಯ ಸಂಬಂಧಗಳಲ್ಲಿ ಶಾಂತಿ, ಹೊಸ ಸಂಬಂಧಗಳಲ್ಲಿ ಆತ್ಮವಿಶ್ವಾಸ ಮತ್ತು ಕುಟುಂಬದಲ್ಲಿ ಸಮಾಧಾನ ಹೆಚ್ಚಾಗೋದ್ರಿಂದ ಈ ಸಮಯ ನಿಮಗೆ ಹೃದಯಪೂರ್ವಕವಾಗಿ ಸಂತೋಷದಿಂದ ತುಂಬಿರುತ್ತೆ. ನಿಮ್ಮ ನಿಷ್ಠೆ ಮುಖ್ಯ ಪಾತ್ರವನ್ನು ವಹಿಸುತ್ತೆ. ಭಾವನಾತ್ಮಕವಾಗಿ ಎಲ್ಲವನ್ನ ನೀವು ನಿರ್ವಹಿಸುವಂತಹ ಶಕ್ತಿ ಸಾಮರ್ಥ್ಯವನ್ನು ಪಡ್ಕೊಳ್ತೀರಾ. ಇನ್ನು ಜೀವನದ ದಾರಿಯನ್ನು ಮತ್ತಷ್ಟು ಸ್ಪಷ್ಟವಾಗಿ ನೋಡಬಹುದಾಗಿದೆ. ಧೈರ್ಯ, ಶ್ರಮ ಮತ್ತು ಎಲ್ಲ ರೀತಿಯ ಕೆಲಸದಲ್ಲೂ ತಮ್ಮ ಗುರಿಗಳನ್ನು ಸಾಧಿಸಲು ಅವಕಾಶಗಳು ದೊರೀತಾ ಹೋಗುತ್ತೆ. ಈ ಸಮಯದಲ್ಲಿ ಧ್ಯಾನ, ಪೂಜೆ ಮತ್ತು ಸ್ವಚ್ಛ ಚಿಂತನೆಗಳಿಂದ ಜೀವನದಲ್ಲಿ ಬಲಿಷ್ಠತೆ, ಶಾಂತಿ ಮತ್ತು ಸಮೃದ್ಧಿಯನ್ನು ಪಡೆದುಕೊಳ್ಬಹುದು. ನೀವು ಈ ಒಂದು ಏಳು ದಿನಗಳ ಕಾಲ ನಿಮ್ಮ ಜೀವನದಲ್ಲಿ ಒಂದು ವಿಶೇಷವಾದ ಬದಲಾವಣೆಯನ್ನು ಕಂಡುಕೊಳ್ತೀರಾ. ಹಣಕಾಸಿನ ಪರಿಸ್ಥಿತಿಯಲ್ಲಿ ಹಳೆಯ ಆಸ್ತಿ ನಿಮ್ಮ ಕೈಗೆ ಸಿಗೋದೇ ಆಗಿರಬಹುದು. ಯಾರಾದರೂ ಬೇರೆಯವರ ಮುಖಾಂತರ ನಿಮಗೆ ಹಣದ ಲಾಭವಾಗುವ ಸಾಧ್ಯತೆ ಹೆಚ್ಚಾಗಿದೆ. ನಿಮ್ಮ ಜೀವನದಲ್ಲಿ ನೆಮ್ಮದಿಯನ್ನು ಕಂಡುಕೊಳ್ತಾ ಹೋಗ್ತೀರಾ. ಶಾಂತಿ ಸಮಾಧಾನ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಈ ಸಮಯದಲ್ಲಿ ಹಳೆಯ ಸಾಲಗಳನ್ನು ಪರಿಹರಿಸಲು ಅವಕಾಶ ದೊರೆಯುತ್ತೆ. ಹಣಕಾಸಿನ ನಿರ್ವಹಣೆಯಲ್ಲಿ ಜಾಗರೂಕತೆ ಮತ್ತು ಶ್ರದ್ಧೆ ಪರಿಶ್ರಮದಿಂದ ಮುನ್ನಡೆಸಲು ಸಹಾಯವಾಗ್ತಾ ಹೋಗುತ್ತೆ. ಯಾವುದೇ ರೀತಿಯ ತೊಂದರೆಗಳು ಇನ್ನು ಮುಂದೆ ಬರೋದಿಲ್ಲ. ನಿಮಗೆ ಜೀವನದಲ್ಲಿ ಸೋಲೇ ಇಲ್ಲ ಅಂತ ಹೇಳಬಹುದು. ಇನ್ನು ಹಲವಾರು ವರ್ಷಗಳವರೆಗೂ ಕೂಡ ನೆಮ್ಮದಿಯ ಜೀವನವನ್ನು ಕಂಡುಕೊಳ್ಬಹುದು. ನಿಮ್ಮ ಪರಿಶ್ರಮ ನಿಮ್ಮನ್ನು ಮುನ್ನು ಮುನ್ನಡೆಸ್ಕೊಂಡು ಹೋಗುತ್ತೆ. ಯಾವುದೇ ತೊಂದರೆಗಳು ಬರದಿರೋ ಥರ ಕಾಪಾಡುತ್ತೆ. ಇದರ ಜೊತೆಗೆ ದೇವಾನುದೇವತೆಗಳ ಶಕ್ತಿ ಕೂಡ ನಿಮಗೆ ಒಲಿದು ಬಂದಿರುವುದರಿಂದ ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳೋಕ್ಕೂ ಕೂಡ ಯೋಚನೆ ಮಾಡೋ ಅಗತ್ಯವಿಲ್ಲ. ನಿಮ್ಮ ಕಣ್ಣನ್ನು ಮುಚ್ಚಿ ಐದು ನಿಮಿಷಗಳ ಧ್ಯಾನದ ಮೂಲಕ ನಿಮ್ಮ ಮುಂದಿನ ದಿನಗಳ ಹೆಜ್ಜೆಗಳ ಬಗ್ಗೆ ತಿಳಿದುಕೊಳ್ಬಹುದಾಗಿದೆ. ನಿಮ್ಮ ಶತ್ರುಗಳ ಬಗ್ಗೆ ನೀವು ಎಚ್ಚರಿಕೆಯನ್ನು ಪಡ್ಕೊಳ್ಬೇಕಾಗಿರುತ್ತೆ. ಇನ್ನು ಚಿನ್ನ, ಆಸ್ತಿ ಮತ್ತು ಬಂಡವಾಳ ಸಂಬಂಧಿ ಚಟುವಟಿಕೆಗಳಲ್ಲಿ ಲಾಭದ ಪ್ರಮಾಣ ಜಾಸ್ತಿಯಾಗಿರುತ್ತೆ. ಈ ಸಂದರ್ಭ ಮೀನರಾಶಿಯವರಿಗೆ ಉದ್ಯೋಗದಲ್ಲಿ ಶ್ರದ್ಧೆ ಮತ್ತು ಪರಿಶ್ರಮದಿಂದ ಸಾಧನೆ ಹೆಚ್ಚಾಗುತ್ತೆ. ಹೊಸ ಯೋಜನೆಗಳನ್ನು ಯಶಸ್ವಿಯಾಗಿ ಸಾಗಿಸಬಹುದಾಗಿದೆ. ಯಾವುದೇ ಕೆಲಸವನ್ನ ಮಾಡಿದ್ರೂ ಕೂಡ ಅದರಲ್ಲಿ ಇರುವಂತಹ ತೊಂದರೆಗಳನ್ನು ದೂರ ಮಾಡ್ಕೊಳ್ತೀರಾ, ನೆಮ್ಮದಿಯನ್ನು ಕಂಡುಕೊಳ್ತೀರಾ. ನಿಮಗೆ ಶತ್ರುಗಳ ಕಾಟ ದೂರವಾಗುತ್ತೆ. ನಿಮ್ಮ ಮನೆಯಲ್ಲಿ ವಿಶೇಷವಾಗಿ ದೈವಿಕ ಶಕ್ತಿಯ ಅನುಭವವಾಗ್ತಾ ಹೋಗುತ್ತೆ. ಇನ್ನು ನಿಮಗೆ ರಾತ್ರಿ ಸಮಯದಲ್ಲಿ ಮುಂದಿನ ನಿಲುವಿನ ಬಗ್ಗೆ ನಿರ್ಧಾರ ಅನ್ನೋದನ್ನು ತೆಗೆದುಕೊಳ್ಳೋಕೆ ಸಾಧ್ಯವಾಗುತ್ತೆ. ನೀವು ನಿದ್ರಿಸುವಂತಹ ಸಮಯದಲ್ಲಿ ಆ ಒಂದು ದೈವಿಕ ಶಕ್ತಿ ನಿಮ್ಮನ್ನು ಎಚ್ಚರಗೊಳಿಸಿ ವಿಶೇಷವಾದ ಶಕ್ತಿ ಸಾಮರ್ಥ್ಯವನ್ನು ತುಂಬ್ತಾ ಹೋಗುತ್ತೆ. ಇದರಿಂದಾಗಿ ನಿಮ್ಮ ಜೀವನ ವಿಶೇಷತೆಯಿಂದ, ಒಂದು ಸೌಮ್ಯತೆಯಿಂದ, ಶಾಂತಿ ನೆಮ್ಮದಿಯಿಂದ ಕೂಡಿರುತ್ತೆ. ಸಮೃದ್ಧಿ ಸಂಪತ್ತು ನಿಮ್ಮನ್ನೇ ಕೂಡ ಹುಡುಕಿಕೊಂಡು ಬರುತ್ತೆ. ಮೀನರಾಶಿಯವರು ಇಷ್ಟೆಲ್ಲ ಅದೃಷ್ಟ ಲಾಭವನ್ನು ಪಡ್ಕೊಂಡು ಒಂದು ರಹಸ್ಯಮಯವಾದ ಜೀವನವನ್ನು ಕಂಡುಕೊಳ್ತಾರೆ. ಇವರ ಕನಸು ಆಸೆಗಳು ಆದಷ್ಟು ಬೇಗ ಈಡೇರುತ್ತೆ. ಎಲ್ಲ ರೀತಿಯ ಒಂದು ಕಷ್ಟಗಳಿಂದ ಪರಿಹಾರ, ಮನೆಯಲ್ಲಿ ನೆಮ್ಮದಿಯ ಜೀವನ, ಕುಟುಂಬದವರ ಜೊತೆ ಶಾಂತಿ, ಸಂತೋಷ, ನೆಮ್ಮದಿಯಿಂದ ತುಂಬಿರೋದ್ರಿಂದ ನಿಮ್ಮ ಜೀವನದಲ್ಲಿ ಇನ್ನು ಮುಂದೆ ಸೋಲು ಕಷ್ಟಗಳಿಗೆ ಅವಕಾಶ ಇಲ್ಲ. ಎಲ್ಲ ಕಷ್ಟಗಳಿಂದ ಮುಕ್ತಿ ಸಿಗುವ ಸಮಯ ಇದಾಗಿದೆ. ಈ ಒಂದು ಸಂದರ್ಭದಲ್ಲಿ ನಿಮಗೆ ಸಿಗುವಂತಹ ಸೂಚನೆಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಅದರಿಂದ ನೀವು ಮುನ್ನಡೆದಿದ್ದೇ ಆದಲ್ಲಿ ದೊಡ್ಡ ಮಟ್ಟದ ಸ್ಥಾನವನ್ನು ತಲುಪೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಈ ಒಂದು ವಿಶೇಷವಾಗಿ ಮೀನರಾಶಿಯವರ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.